ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳು ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಮತ್ತೊಂದು ಸಲ ಜಾಯ್ನ್ ಆಗಿದ್ದಾರೆ ನಮ್ಮ ಪ್ರೀತಿಯ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Sir, welcome to the show. ನಮಸ್ತೆ.
ನಮಸ್ತೆ.
ಸೊ ಮಹಾಭಾರತದಲ್ಲಿ ನಾವು ಅಧ್ಯಾಯಗಳನ್ನ ಮಾಡ್ಕೊಂಡು ಬಂದಿರೋದು ನಿಮಗೆ ಗೊತ್ತಿರುತ್ತೆ. ಮತ್ತು ಒಂದೊಂದು ಅಧ್ಯಾಯದಲ್ಲಿ 5 ಎಪಿಸೋಡು, 6 ಎಪಿಸೋಡು, 7 ಎಪಿಸೋಡು, 8 ಎಪಿಸೋಡು ಈ ಥರಗಳನ್ನ ಮಾಡ್ಕೊಂಡು ಬಂದಿದ್ದೀವಿ. ಮತ್ತು ಎಲ್ಲ ಈ ಥರದ 8, 9, 7 ಎಪಿಸೋಡ್ಗಳನ್ನ ಸೇರಿಸಿ ನಾವು ಫುಲ್ ಎಪಿಸೋಡ್ ಅಂತ ಮಾಡ್ತೀವಿ. ಮತ್ತು ಆ ಪ್ರತಿ ಫುಲ್ ಎಪಿಸೋಡನ್ನು ನಾವು ಪ್ರತಿ ಭಾನುವಾರ ನಾವು ಅಪ್ಲೋಡ್ ಮಾಡ್ತಾ ಬರ್ತೀವಿ. ಓಕೆ, ಸೊ ಪುನೀತ್, ಬರೀ ಫುಲ್ ಎಪಿಸೋಡ್ಗಳನ್ನೇ ನೀವು ಒಂದ್ಸಲ ಕಮ್ಯುನಿಟಿ ಪೇಜಲ್ಲಿ ಪೋಸ್ಟ್ ಮಾಡಿ, ಅಂದರೆ ಮೊದಲಿನ ಮೂಲ ಮಹಾಭಾರತದಿಂದ ಹಿಡ್ಕೊಂಡು ಸೊ ಪ್ರತಿದಿನ ಒಂದೊಂದು ಪೋಸ್ಟ್ ಮಾಡ್ತಾ ಹೋಗಿ. ಸೊ ಯಾರಿಗ ಮಿಸ್ ಆಗಿದೆ ಅಂತ ಅನಿಸುತ್ತೆ ಅಥವಾ ಕೆಲವರಿಗೆ ಸಿಗ್ತಾ ಇಲ್ಲ ಅಂತ ಅನ್ಕೋತಾರೆ, ಅಂಥವ್ರಿಗೆ ಇದು ಹೆಲ್ಪ್ ಆಗಲಿ ಅಂತ ಹೇಳ್ತಿರೋದು. ಸೊ ಅದು ಒಂದು ಪ್ಲೇಲಿಸ್ಟ್ ಕೂಡ ಇದೆ ಫುಲ್ ಎಪಿಸೋಡ್ಗಳದ್ದು. ಆ ಒಂದು ಫುಲ್ ಎಪಿಸೋಡ್ಗಳ ಪ್ಲೇಲಿಸ್ಟನ್ನು ಕೂಡ ಕಮ್ಯುನಿಟಿ ಪೇಜಲ್ಲಿ ಹಾಕಿ. ಮತ್ತು ಮೊದಲನೇ ಎಪಿಸೋಡಿಂದ ಪ್ರತಿದಿನ ಒಂದು ಬೆಳಗ್ಗೆ ಕಮ್ಯುನಿಟಿ ಪೇಜಲ್ಲಿ ಒಂದೊಂದು ಎಪಿಸೋಡ್ಗಳನ್ನ ನೀವು ಪೋಸ್ಟ್ ಮಾಡ್ತಾ ಬನ್ನಿ ಪುನೀತ್, ಸೊ that ಯಾರಿಗೆ ಮಿಸ್ ಆಗಿದೆ ಅವ್ರಿಗೆ ಅದು ಸಿಗಲಿ ಅಂತ ಹೇಳ್ತಾ ಇದ್ದೀನಿ. ಸೊ ಹಾಗಾದರೆ ಬನ್ನಿ ಮತ್ತೊಂದ್ಸಲ ನಾವು ಇವತ್ತು ಯುದ್ಧ ಪರ್ವದಲ್ಲಿದ್ದೀವಿ. ಈಗ ನಾವು ಯುದ್ಧ ಪರ್ವದಲ್ಲಿ 8ನೇ ದಿನದ ಯುದ್ಧದಲ್ಲಿದ್ದೀವಿ. 8ನೇ ದಿನಗಳವರೆಗೆ ಏನೆಲ್ಲ ಆಯಿತು ಅನ್ನೋದನ್ನು ನೀವು ನೋಡಿದ್ದೀರ. ಕೌರವರ ಪಾಳ್ಯಕ್ಕೆ ಏನಾಯಿತು ಮತ್ತು ಪಾಂಡವರ ಪಾಳ್ಯದಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಗಳದು, ಯಾರೆಲ್ಲ ಸತ್ರು, ಯಾರೆಲ್ಲ ರೋಷಾವೇಶ ವೀರಾವೇಶಗಳನ್ನ ತೋರಿಸಿದ್ರು, ಯಾರು ಅನ್ಎಕ್ಸ್ಪೆಕ್ಟೆಡ್ ಆಗಿ ಎಕ್ಸ್ಪೆಕ್ಟೆಡ್ ಇರುವಂಥವ್ರು ಯಾರು ಪರ್ಫಾರ್ಮ್ ಮಾಡಲಿಲ್ಲ, ಈ ಥರ ಎಲ್ಲ ವಿಚಾರಗಳನ್ನ ನೋಡಿದ್ದೀವಿ. ಕೌರವ ಅಂದರೆ ದುರ್ಯೋಧನ ಮತ್ತು ಆತನ ಮಧ್ಯೆ ಆತನ ಈ ಥರ ಭೀಷ್ಮ, ದ್ರೋಣಾಚಾರ್ಯ ಅವ್ರ ಮಧ್ಯೆ ನಡೆಯುವಂಥ ಒಂದು ಶೀತಲ ಸಮರವನ್ನು ಕೂಡ ನೋಡಿದ್ದೀವಿ. ಹೀಗೆ ಸಾಕಷ್ಟು ವಿಚಾರಗಳು ನೋಡಿದ್ದೀವಿ. ಈಗ 8ನೇ ದಿನದಲ್ಲಿದ್ದೀವಿ. ಸರ್, ಏನಾಗುತ್ತೆ?
8ನೇ ದಿನದ ಮಧ್ಯಾಹ್ನ, 8ನೇ ದಿನದ ಮಧ್ಯಾಹ್ನದ ಹೊತ್ತಿಗೆ ಯುಧಿಷ್ಠಿರನ ಸೂಚನೆಯಂತೆ ಭೀಷ್ಮನ ಮೇಲೆ ಹೊರಡ್ತಾರೆ.
ಓಕೆ.
ಯುಧಿಷ್ಠಿರನ ಸೂಚನೆಯಂತೆ ಅಂದರೆ ಯುಧಿಷ್ಠಿರನಿಗೆ ಭೀಷ್ಮ ಸಂಹಾರ ಆಗಬೇಕಾಗಿದೆ.
ಹ್ಞೂ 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 ಹ್ಞೂ
ಭೀಷ್ಮನದು ಮುಗಿಯದ್ದೇ ಯುದ್ಧ ಮುಗಿಯಲ್ಲ ಅನ್ನೋ ನಿರ್ಣಯ ಇದೆಯಲ್ಲ, ಹಾಗಾಗಿ ಅವನು ಎಲ್ಲರಿಗೂ ಭೀಷ್ಮನ ಮೇಲೆ ದಂಡೆತ್ತಿ ಹೋಗಬೇಕು ಅಂತ ಹೇಳ್ತಾನೆ.
ಕರೆಕ್ಟ್. ಹ್ಞೂ
ಹಾಗಾಗಿ ಧೃಷ್ಟದ್ಯುಮ್ನ, ಶಿಖಂಡಿ, ಸಾತ್ಯಕಿ ಇವರುಗಳು ಭೀಷ್ಮನೆಡೆಗೆ ಧಾವಿಸ್ತಾರೆ. ಜೊತೆಗೆ ಅರ್ಜುನ ಉಪಪಾಂಡವರು, ಚೇಕಿತಾನ ಇವರುಗಳು ಕೂಡ ಭೀಷ್ಮನ ಮೇಲೆ ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಗುಂಪಾಗಿ ಎಲ್ಲರೂ ಸೇರಿ ಭೀಷ್ಮನ ಮೇಲೆ ಹೋಗುವಂಥ ಕ್ರಿಯೆ. ಶಿಖಂಡಿನ ಕೂಡ ಇಟ್ಕೊಂಡಿರ್ತಾರೆ.
ಹ್ಞೂ ಹ್ಞೂ
ಶಿಖಂಡಿ ಎದುರಿಗೆ ಹೋಗಿ ನಿಂತು ಇವರುಗಳು ನಿಂತಾಗ ಭೀಷ್ಮನನ್ನ ಕೊಲ್ಲೋದಕ್ಕಾಗತ್ತೆ ಅನ್ನುವ ಯೋಚನೆಗಳಿಲ್ಲಿರೋದು.
ಹ್ಞೂ Correct correct. ಹ್ಞೂ ಹ್ಞೂ ಹ್ಞೂ
ಅಭಿಮನ್ಯು, ಘಟೋತ್ಕಚ, ಭೀಮ ಕೂಡ ಬಹಳ ಉತ್ಸಾಹದಿಂದ ಹೋಗ್ತಾರೆ. ಅಂದರೆ ಪಾಂಡವ ಪಾಳಯದ ಹೆಚ್ಚಿನೆಲ್ಲ ಮಹಾವೀರರು ಒಂದೇ ಕಡೆಗೆ ಕಾನ್ಸಂಟ್ರೇಟ್ ಮಾಡೋದಕ್ಕೆ ಹೊರಡ್ತಾರೆ.
ಹ್ಞೂ ಹ್ಞೂ
ಹೀಗೆ ಮಾಡುವಾಗಲೂ ಅವರೊಂದೇನು ಕೆಲಸ ಮಾಡ್ತಾರೆ ಅಂದರೆ ಮೂರು ಗುಂಪು ಮಾಡ್ಕೊಳ್ತಾರೆ.
ಹ್ಞೂ
ತ್ರಿಧಾಭೂತೈರವಧ್ಯಂತ ಪಾಂಡವೈ ಕೌರವಾಯುಧಿ,
ಹ್ಞೂ ಹ್ಞೂ
ಮೂರು ಗುಂಪಾಗಿಕೊಂಡು ಯುದ್ಧ ಮಾಡ್ತಾರೆ. ಬೇರೆ ಬೇರೆ ಕಡೆಯಲ್ಲಿ ಹೀಗೆ ಒಟ್ಟಾಗಿ ಹೋದ್ರೂ ಬೇರೆ ಬೇರೆ ಕಡೆಯಲ್ಲಿ ಮಾಡಿಕೊಂಡು ಒಂದು ಯುದ್ಧ ನಡೆಯುತ್ತೆ. ಆ ಕಡೆಯಲ್ಲೂ ದುರ್ಯೋಧನನ ಸೂಚನೆಯಂತೆ ಗುಂಪಾಗಿ ಎದುರಿಸೋದಕ್ಕೆ ಹೊರಡ್ತಾರೆ. ಅಂದರೆ ಗುಂಪಾಗಿ ಗುಂಪಾಗಿ ಅಂತ ಯಾಕೆ ನಾನು ಒತ್ತಿ ಹೇಳ್ತಾ ಇದ್ದೇನೆ ಅಂದರೆ, ಯುದ್ಧದಲ್ಲಿ ದ್ವಂದ್ವ ಯುದ್ಧಗಳಾಗತ್ತೆ ಅಲ್ಲಿ ಇಲ್ಲಿ. ಆವಾಗ ಅದು ಅದರಲ್ಲಿ ಯಾರೋ ಸೋಲ್ತಾರೆ, ಯಾರೋ ಗೆಲ್ತಾರೆ, ಯಾರೂ ಸೋಲಲ್ಲ, ಯಾರೋ ಸಂಹಾರ ಆಗತ್ತೆ ಅನ್ನೋ ತರಹದ ಅಂಶಗಳು ಒಂದು ಕಡೆ. ಆದರೆ ಯಾರೋ ಒಬ್ಬನನ್ನ ಮುಗಿಸಬೇಕು ಅಂತಂದಾಗ ಇಡೀ ಸೈನ್ಯದ ಶಕ್ತಿಯನ್ನ ಒಂದು ಕಡೆಗೆ ಕೇಂದ್ರೀಕರಿಸುವ ಕೆಲಸಗಳು ಇಲ್ಲಿ ನಡೀತಾ ಇರುತ್ತೆ ತಂತ್ರದಲ್ಲಿ ಅಂತ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ 8ನೇ ದಿನದ ಯುದ್ಧ ಬರ್ತಾ ಇರುವಾಗ ಯುಧಿಷ್ಠಿರನಿಗೆ ಭೀಷ್ಮನೇ ಕೇಂದ್ರ ಆಗಿದ್ದಾನೆ ಈಗ.
ಹ್ಞೂ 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 ಹ್ಞೂ
ಅಂದರೆ ದುರ್ಯೋಧನನೂ ಅಲ್ಲ, ಉಳಿದ ಕೌರವರೂ ಅಲ್ಲ, ಬೇರೆ ಯಾರೂ ಅಲ್ಲ. ಈ ಕೌರವರ ಮೇಲೆ ಭೀಮನನ್ನು ಹೊರತುಪಡಿಸಿ ಮತ್ತಾರೋ ಸಹೋದರರ ಮೇಲೆ ಏನು ವಿಶೇಷ ದಾಳಿ ಮಾಡ್ತಾ ಇಲ್ಲ, ವಿಶೇಷ ಆಕ್ರಮಣ ಮಾಡ್ತಾ ಇಲ್ಲ.
ಹ್ಞೂ ಕರೆಕ್ಟ್.
ನಾವು 8 ದಿವಸದವರೆಗೆ ನೋಡಿದ್ವಲ್ಲ, ದುರ್ಯೋಧನನ ಮೇಲೆ ಹೋದರು, ದುಶಾಸನನ ಮೇಲೆ ಹೋದರು ಅಂತ ಇಲ್ವೇ ಇಲ್ಲ. ಅವರು ಬಂದರು ಇವರನ್ನು ಎದುರಿಸೋದಕ್ಕೆ ಅನ್ನೋ ತರಹದಲ್ಲೇ ಬರ್ತಾ ಇದೆ ಅನ್ನೋದು ಹೊರತುಪಡಿಸಿದ್ರೆ ಅವ್ರ ಮೇಲೆ ಆಕ್ರಮಣ ಇಲ್ಲ, ಇವ್ರುಗಳ ಮೇಲೂ ಆಕ್ರಮಣ ಇಲ್ಲ, ಪಾಂಡವರ ಮೇಲೂ ಆಕ್ರಮಣವಿಲ್ಲ. ಮತ್ತೆ ಆ ಪಕ್ಷದವರು, ಕೌರವ ಪಕ್ಷದವರು ಇಲ್ಲಿ ನಿರ್ದಿಷ್ಟವಾಗಿ ಒಬ್ಬರ ಮೇಲೆ ಅಂತ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾರನ್ನೂ ಕೇಂದ್ರೀಕರಿಸಿ ಇವನೊಬ್ಬನ ಮುಗಿಸ್ಬಿಡೋಣ ಇವತ್ತು ಅನ್ನೋ ಥರದಲ್ಲಿ ಹೋಗ್ತಾ ಇಲ್ಲ.
ಹ್ಞೂ
ಆದರೆ ಪಾಂಡವರಲ್ಲಿದೆ ಭೀಷ್ಮನನ್ನ ಮುಗಿಸಬೇಕು ಅಂತ. ಈಗ ಭೀಷ್ಮ ಸೇನಾಧಿಪತಿ, ಅದೇ ಥರ ಈ ಕಡೆಯಲ್ಲಿ ದೃಷ್ಟದ್ಯುಮ್ನ ಸೇನಾಧಿಪತಿ.
ಮುಗಿಸ್ಬೇಕು ಅಂತ. ಹ್ಞೂ
ದೃಷ್ಟದ್ಯುಮ್ನನ ಯಾರು ಹುಡ್ಕೊಂಡ್ ಬರ್ತಾ ಇಲ್ಲ ಯುದ್ಧಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ದೃಷ್ಟದ್ಯುಮ್ನನನ್ನ ವಧೆ ಮಾಡಿದ್ರಿಂದಾಗಿ ಒಂದು ನಷ್ಟ ಆಗಲ್ಲ ಅಂತಲ್ಲ, ಆದರೆ ಸೋಲು ಗೆಲುವಿನಲ್ಲಿ ಪರಿಣಾಮಕಾರಿಯಾದದ್ದೇನೂ ಆಗೋದೇ ಇಲ್ಲ.
ಎಸ್.
ಆದರೆ ಅಲ್ಲಿ ಹಾಗಲ್ಲ, ಅಲ್ಲಿ ಭೀಷ್ಮ ನಿವೃತ್ತನಾದರೆ ಅದಕ್ಕೆ ಬೇರೆ ದೊಡ್ಡ ಇದು ಇದೆ ಅವರಿಗೆ, ಲಾಭ ಇದೆ ಅಂತ.
ಹ್ಞೂ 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 ಎಸ್ ಎಸ್.
ಹಾಗಾಗಿ ಭೀಷ್ಮನ ಮೇಲೆ ಒಂದು ಗಮನ ಅವರಿಗಿದ್ದೇ ಇದೆ ಅಂತ.
ಹ್ಞೂ ಹ್ಞೂ
ಅಂದರೆ ಇಲ್ಲಿ ಒಟ್ಟು ನೋಡಿದಾಗ, ಈ ಯುದ್ಧದ ನೋಡಿದಾಗ ಒಂದು ಏನು ಕಾಣಿಸುತ್ತೆ ಇಲ್ಲಿ ಅಂತ ಅಂದರೆ, ಪಾಂಡವರು ಬಹಳ ಪಕ್ಕ ಇದ್ದಾರೆ ಅಂತ ಅನ್ಸತ್ತೆ. ಬಹಳ ಪಕ್ಕ ಇದ್ದಾರೆ, ಗೆಲುವನ್ನ ಹೇಗೆ ಆಯೋಜಿಸಬೇಕು ಅನ್ನೋ ಥರ ಇದ್ದಾರೆ. ಕೌರವರು ಎದುರಿಸೋದಷ್ಟೇ ಮಾಡ್ತಾ ಇದ್ದಾರಾ ಅನ್ನೋ ತರಹ ಕಾಣಿಸ್ಕೊಳ್ತಾ ಹೋಗುತ್ತೆ ಇದರಲ್ಲಿ. ಅಂದರೆ ಅವರು ಇವ್ರ ಮೇಲೆ ಏನೂ ಮಾಡಿಲ್ಲ ಅಂತಲ್ಲ. ಈ ಯುದ್ಧ ಕೊನೆ ಕೊನೆಗೆ ಹೋಗ್ತಾ ಇದ್ದಂತೆ ಎರಡೂ ಪಕ್ಷದಲ್ಲೂ ಸಾವು ನೋವುಗಳು ಜಾಸ್ತಿ ಆಗ್ತಾನೆ ಹೋಗುತ್ತೆ. ಆದರೆ ನಿರ್ದಿಷ್ಟಪಡಿಸಿಕೊಂಡು ಇವರ ಮೇಲೆ ಅನ್ನುವ ಅಂಶಗಳು 8ನೇ ದಿವಸ ಬರುವವರೆಗೂ ಕೌರವರ ಪಾಳೆಯದಲ್ಲಿ ಬಹಳ ಕಡಿಮೆ ಇದೆ ಒಂದು. ಎರಡನೆಯದ್ದೇನು ಅಂದರೆ, ಪಾಂಡವರ ಪಾಳೆಯದಲ್ಲಿ ನಡೆಯುವಷ್ಟು ಚರ್ಚೆಗಳು ಕೌರವ ಪಾಳೆಯದಲ್ಲಿ ನಡೆದ ಲಕ್ಷಣಗಳೇ ಕಾಣಿಸೋದಿಲ್ಲ.
ಕರೆಕ್ಟ್.
ಇಲ್ಲಿ ನಾವು ತುಂಬ ದಿನ ನೋಡಿದ್ವಿ, ಸಂಜೆ ಆದಮೇಲೆ ಒಂದು ಸಭೆ ಆಗತ್ತೆ ಅವರದ್ದು, ಸಭೆಯಲ್ಲಿ ಮಾತುಕತೆ ಆಗತ್ತೆ ಅನ್ನೋದು ಪಾಂಡವರಲ್ಲಿ ಇದೆ. ಅವರಲ್ಲಿ ಇಲ್ಲವೇ ಇಲ್ಲ ಅಂತಲ್ಲ, ಇರ್ತಿತ್ತು. ಆದರೆ ಅದೊಂದು ನಡಿಬೇಕು ಅನ್ನೋ ತರಹದ್ದು ಹಾಗೆ ಅಂತಲೇ ಕಾಣಿಸುತ್ತೆ. ಹಾಗಾಗಿ ದುರ್ಯೋಧನನ ಜೊತೆಗೆ ಸೇರಿಕೊಂಡವರಿಗೆ, ಹಿಂದೂ ಒಂದ್ಸಲ ನಾವು ಇದನ್ನು ಮಾತಾಡಿದ್ವಿ, ದುರ್ಯೋಧನನ ಜೊತೆಗೆ ಸೇರಿಕೊಂಡವರಿಗೆ ಇದನ್ನ ಒಂದು ನಿರ್ಣಾಯಕ ಗೆಲುವಿನತ್ತ ಯುದ್ಧವನ್ನ ಕೊಂಡೊಯ್ಯಬೇಕು ಅಂತ ಆಗಲಿ, ಪಾಂಡವ ಪಕ್ಷದಲ್ಲಿ ಯಾರನ್ನೋ ಕೊಲ್ಲಬೇಕು ಅಂತ ಆಗಲಿ, ಪಾಂಡವರಿಗೆ ರಾಜ್ಯವನ್ನ ತಪ್ಪಿಸಬೇಕು ಅಂತ ಆಗಲಿ ಅನ್ನುವಂತಹ ಒಂದು ಗಟ್ಟಿಯಾದ ಆಕಾಂಕ್ಷೆಗಳು ಕಡಿಮೆ ಜನಕ್ಕಿದ್ವೇನೋ ಅಂತ ಅನ್ಸುತ್ತೆ. ಇನ್ನು ಕೆಲವು ದುರ್ಯೋಧನನ ಬಹಳ ಆತ್ಮೀಯರಾಗಿ ಅಲ್ಲಿ ಬಂದವರಿದ್ರಲ್ಲ, ಅನಿವಾರ್ಯಕ್ಕೆ ಬಂದವರು, ರಾಜತಾಂತ್ರಿಕ ಕಾರಣಗಳಿಗಾಗಿ ಬಂದವರಲ್ಲದೆ ಅವನದೇ ಆತ್ಮೀಯರು, ಈಗ ತ್ರಿಗರ್ತದ ಸುಶರ್ಮನಂತವರು, ಇವರುಗಳು ದುರ್ಯೋಧನನ ಪರವಾಗಿ ಏನಾದರೂ ಮಾಡಲೇಬೇಕು ಅನ್ನೋ ತರಹದಲ್ಲಿ ಹೋರಾಟ ಮಾಡ್ತಾ ಇದ್ರು.
ಕರೆಕ್ಟ್.
ಬಿಟ್ರೆ ಉಳಿದವರು ನಾವು ಈ ಯುದ್ಧದಲ್ಲಿ ಭಾಗಿಯಾಗಬೇಕು, ಭಾಗಿಯಾಗಿದ್ದೇವೆ ಅನ್ನೋ ತರಹದ ವರ್ತನೆಗಳೇ ಹೆಚ್ಚು ಕಾಣ್ತಾ ಹೋಗುತ್ತೆ ಅಂತ.
ಹೌದು,
ಈಗ ಯಾಕೆ ಈ ಯುದ್ಧದಲ್ಲಿ ಸೋಲು ಗೆಲುವುಗಳು ಹೀಗಾದವು ಅನ್ನೋ ಪ್ರಶ್ನೆ ಬಂದರೆ ಇವೆಲ್ಲವೂ ಕಾರಣ ಆಗತ್ತೆ ಇದರಲ್ಲಿ ಅಂತ.
ಎಕ್ಸಾಕ್ಟ್. ಹ್ಞೂ ಹ್ಞೂ ಹ್ಞೂ
ದ್ರೋಣಾಚಾರ್ಯರು ಘೋರವಾದ ಯುದ್ಧವನ್ನು ಆರಂಭ ಮಾಡ್ತಾರೆ. ಸಹಜವಾಗಿ ಪಾಂಚಾಲರ ಮೇಲೆ ಭೀಷ್ಮ ಮತ್ತು ದ್ರೋಣರು ಎರಡೂ ಜನ ಪಾಂಚಾಲ ಸೈನ್ಯದ ಮೇಲೆ ದಾಳಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮೊದಲನೇ ದಿವಸದಿಂದ ನಾವು ಗಮನಿಸ್ತಾ ಇದ್ದೀವಿ. ಪಾಂಡವರಲ್ಲಿ ಪ್ರಧಾನವಾದ ಸೈನ್ಯ ಅವರದ್ದು ಅನ್ನೋದು ಸರಿ, ದ್ರುಪದನ ಸೈನ್ಯ ಬಹಳ ಪ್ರಧಾನವಾದದ್ದು ಅನ್ನೋದು ಒಂದು ಅಂಶ. ಆದರೆ ಬೇರೆ ಸೈನ್ಯಗಳು ಇವೆ ಇವರಲ್ಲಿ, ಬೇರೆಯವರು ಬಂದು ಸೇರ್ಕೊಂಡಿದ್ದಾರಲ್ಲ, ಇವರ 7 ಅಕ್ಷೌಹಿಣಿ ಅವರದ್ದೇ ಏನೂ ಅಲ್ಲ. ಆದರೆ ದ್ರೋಣಾಚಾರ್ಯರು ಮತ್ತು ಭೀಷ್ಮ ಇಬ್ಬರಿಗೂ ಪಾಂಚಾಲದ ಸೈನ್ಯದ ಮೇಲೆ ಕಣ್ಣಿದೆ. ಅದು ಎರಡು ಹಳೆಯ ಅಂಶಗಳು ಕೆಲಸ ಮಾಡ್ತಾ ಇವೆ. ಮತ್ತೆ ಅದರಲ್ಲೊಂದು ಜಾಣ್ಮೆಯೂ ಇದೆಯೇನೋ ಅಂತ ಎಲ್ಲೋ ಅನಿಸ್ಬಿಡತ್ತೆ. ಅಂದರೆ ನೇರವಾಗಿ ಪಾಂಡವರ ಮೇಲೆ ಮಾಡದೆ ಹಾಗಂತ ಸುಮ್ಮನೆ ಇರೋದಕ್ಕಾಗೋದಿಲ್ಲ.
ಕರೆಕ್ಟ್.
ಈಗ ದಿನ ಮುಗಿತಾ ಹೋಗುವಾಗ ಅವ್ರು ಏನೋ ಒಂದನ್ನು ಪರ್ಫಾರ್ಮೆನ್ಸ್ ಅಂತ ಅಂದರೆ ಏನು ಮಾಡಿದ್ರು ಅಂತ ಅಂದರೆ ಒಂದು ಉತ್ತರ ಕೊಡಬೇಕು.
ಕರೆಕ್ಟ್.
ಅದರಲ್ಲಿ ಬಹಳ ಜೀರೋ ಅನ್ನೋ ಥರ ಏನೋ ಮಾಡ್ಕೊಳ್ತಾ ಇಲ್ಲ ಅವರು. ಒಂದಿಷ್ಟು ಯಾರೋ ವೀರರನ್ನು ಕೊಲ್ತಾರೆ, ಸೈನ್ಯ ಕೊಲ್ತಾರೆ, ಕುದುರೆ ಆನೆ ಯಾರೋ ಒಂದಿಷ್ಟು ಹೋಗ್ತಾರೆ, ಮಹಾವೀರರು ಹೋಗ್ತಾರೆ, ಇಲ್ಲ ಅಂತಲ್ಲ. ಆದರೆ ಬಹಳ ಮುಖ್ಯವಾಗಿ ಯಾರ ಮೇಲೆ ಹೋಗಬೇಕೋ ಅವ್ರ ಮೇಲೆ ಹೋಗದೆ, ಹಾಗಂತ ಏನನ್ನೂ ಮಾಡದೇ ಇದ್ರು ಅಂತಲೂ ಹೇಳೋದಕ್ಕಾಗದೇ ಇರೋ ತರಹದ ಅಂಶಗಳು ಅಲ್ಲಿ ಕಾಣಿಸ್ಕೊಳ್ಳುತ್ತೆ.
ಸರ್, ಇದು ದ್ರೋಣಾಚಾರ್ಯರಿಗೆ ಪಾಂಚಾಲರ ಬಗ್ಗೆ ಒಂದು ಇರುವಂಥದ್ದು ಗೊತ್ತಿದೆ.
ಅದೇ ಭೀಷ್ಮನಿಗೆ ಅದು ನೇರವಾಗಿ ಒಂದೇ ಒಂದು ಘಟನೆಯೋ ಸನ್ನಿವೇಶವೂ ಇಲ್ಲ.
ಭೀಷ್ಮನಿಗೆ
ಆದರೆ ಮೊದಲಿಂದ ಒಂದು ಮಾತೇನು ಬರುತ್ತೆ ಅಂದರೆ, ಕುರು ಪಾಂಚಾಲರ ನಡುವೆ ಚೆನ್ನಾಗಿರಲಿಲ್ಲ ಅಂತ.
ಹ್ಮ್ ಹ್ಮ್
ಅದು ಯಾವುದೋ ಕಾಲದ ಗಡಿ ಸಮಸ್ಯೆಗಳಿರ್ಬೋದು, ಯಾವುದೋ ಕಾಲದಲ್ಲಿ ಇವರ ರಾಜನನ್ನೋ ಅವ್ರ ರಾಜನನ್ನೋ ಕೊಂದಿದ್ದಿರ್ಬೋದು, ಪ್ರಾಯಶಃ ಕುರುಗಳೇ ಅವರನ್ನು ಸೋಲಿಸಿರ್ಬೋದು ಹಲವು ಸಲ.
ಹ್ಮ್ ಹ್ಮ್
ಈ ಕುರುವಂಶದಲ್ಲಿ ವೀರರು ಜಾಸ್ತಿ ಇದ್ರು, ಬೇರೆ ವಂಶಗಳಲ್ಲಿ ಇದ್ರೂ ಈಗ ಪಾಂಚಾಲರು ಇತ್ಯಾದಿಗಳಿಗಿಂತ ಕುರುಗಳು ಮೊದಲಿನಿಂದಲೂ ಅವರು ಯುದ್ಧದಲ್ಲಿ ಗಟ್ಟಿಗರು, ಇವರ ವಂಶದವರು.
ಹ್ಮ್ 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 ಹ್ಮ್
ಯಾವ್ದ್ಯಾವುದೋ ಕಾಲದ ಹಳೆಯದು ಉಳ್ಕೊಂಡಿರ್ಬೋದು ಅಂತ ಅನ್ಸತ್ತೆ.
ಹ್ಮ್
ಹಾಗಾಗಿ ಅವ್ರವ್ರ ನಡುವೆ ಚೆನ್ನಾಗಿರ್ಲಿಲ್ಲ.
ಹ್ಮ್
ಹಾಗಂತ ವಿವಾಹ ಸಂಬಂಧಗಳನ್ನೆಲ್ಲ ಮಾಡ್ಕೊಳ್ತಾ ಇದ್ರು. ಅದು ಮಾಡ್ಕೊಂಡ ಮೇಲೂ ರಾಜಿ ಏನೂ ಆಗ್ತಾ ಇರಲಿಲ್ಲ, ರಾಜಿ ಏನೂ ಆಗ್ತಾ ಇರಲಿಲ್ಲ.
ಓಕೆ ಓಕೆ ಓಕೆ,
ಅದು ವಿಚಿತ್ರ, ಅದು ಸಾಮಾನ್ಯರಿಗೆ ಅದು ನಿಲುಕದ ವಿಷಯ.
ನಿಜ.
ಇದು ಅದು ಅವತ್ತು ಅಂತಲ್ಲ, ಇವತ್ತು ಕೂಡ ಎಲ್ಲಿ ಗೆಳೆತನ ಮಾಡ್ತಾರೆ, ಎಲ್ಲಿ ಒಟ್ಟಿಗೆ ಮೀಟಿಂಗ್ ಮಾಡ್ತಾರೆ, ಅದು ಎಲ್ಲಿ ಯುದ್ಧ ಮಾಡ್ಕೋತಾರೆ, ಇವ್ರುಗಳ ಅರ್ಥನೇ ಆಗಲ್ಲ ಅಂತ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಹಾಗಾಗಿ ಈ ಆಳುವವರು ಅಂತ ಇರ್ತಾರಲ್ಲ, ಅವ್ರ ಮನೋಭಾವ ನಮ್ಮಗಳ ಮನೋಭಾವಕ್ಕಿಂತ ಬಹಳ ಭಿನ್ನ.
ಅವ್ರ ಮನೋಭಾವ ಮತ್ತು ಅವರ ಪರಿಸ್ಥಿತಿಗಳು ಅಥವಾ ಅವರ ಒತ್ತಡಗಳು ಅಥವಾ ಅವ್ರ ಕ್ಯಾಲ್ಕುಲೇಷನ್ಗಳು,
ಹಾ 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 ಬಹಳ ಭಿನ್ನವಾಗಿರುತ್ತೆ
ಇದೆಲ್ಲವೂ ಕೂಡ ಅಲ್ಲಿ ಬಹಳ ಭಿನ್ನವಾಗಿರುತ್ತೆ. ಅದು ಎಲ್ಲವನ್ನೂ ಕೂಡ ಹೇಳೋಕ್ಕಾಗದೇ ಇರ್ಬೋದು, ಹೇಳಿದ್ರೆ ಅರ್ಥ ಮಾಡ್ಕೊಳ್ಳೋಕ್ಕಾಗದೇ ಇರ್ಬೋದು, ಈ ಥರದ ಸನ್ನಿವೇಶಗಳಿರ್ತವೆ.
ಇರತ್ತೆ.
ಹೀಗಾಗಿ ಈಗ ಸ್ನೇಹಿತರಂತಲೇ ವರ್ತಿಸುವಂಥವ್ರು ಯುದ್ಧ ಬಂದಾಗ ಅಂದರೆ ಒಳ್ಳೆ ರಿಲೇಷನ್ಶಿಪ್ಪೇ ಇದೆ, ಬಟ್ ಯುದ್ಧ ಬಂದಾಗ ಅವ್ರ ಎದುರಾಳಿ ಪಾಳ್ಯದಲ್ಲಿ ಇದನ್ನು ಫಸ್ಟ್ ಅವ್ರನ್ನೇ ಅಟ್ಯಾಕ್ ಮಾಡುವಂಥ ಪ್ರಸಂಗ ಬರ್ಬೋದು. ಸೊ ಆ ಥರ ಸುಮಾರು ನಾವು we can see that.
ಇರತ್ತೆ ಇರತ್ತೆ, ಹೌದು.
ಹ್ಮ್ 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 ಹೌದು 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 ಹೌದು.
ಇತಿಹಾಸದಲ್ಲೂ ನೋಡ್ತೀವಿ, ಇವುಗಳಲ್ಲೂ ನೋಡ್ತೀವಿ, ಈಗಲೂ ಕಾಣ್ತೀವಿ, ಆ ಥರದ್ದು ಈಗಲೂ ಕಾಣಿಸ್ತಾ ಇರುತ್ತೆ.
ಸರ್, ಒಂದು ಪ್ರಶ್ನೆ ಕೇಳ್ಬೇಕು ಅನ್ಕೊಂಡೆ ಆವಾಗಲೇ ನಾನು, ಸುಮ್ಮನೆ ಅಂದ್ರೆ ಆಮೇಲೆ ಕೇಳೋಣ ಅಂತ ಅನ್ಕೋತಾ ಇದ್ದೆ. ಅಕಸ್ಮಾತ್ ಈ ಯುದ್ಧದಲ್ಲಿ ಈ ಒಂದು 10 ದಿನಗಳ, 7 ದಿನಗಳ ಒಳಗೆ, 8 ದಿನಗಳ ಒಳಗಡೆ ಏನಾದರೂ ದುರ್ಯೋಧನ ಸತ್ತು ಬಿಟ್ಟಿದ್ರೆ, ಸಾಯಿಸ್ಬಿಟ್ಟಿದ್ರೆ ಪಾಂಡವರು ಏನಾಗ್ತಿತ್ತು ಯುದ್ಧದ ಕತೆ?
ದುರ್ಯೋಧನ ಸತ್ತಿದ್ರೆ ಯುದ್ಧ ನಿಂತು ಬಿಡ್ತಿತ್ತು.
ನಿಂತು ಬಿಡ್ತಿತ್ತಲ್ವ?
ಯಾಕೆ ಅಂದರೆ ಅಲ್ಲಿ ಮತ್ಯಾರೂ ಇಲ್ಲ.
ಹ್ಮ್
ಈಗ ದುರ್ಯೋಧನನಿಗಾಗಿಯೇ ನಡೀತಾ ಇರೋದು, ದುರ್ಯೋಧನನ ಮಾತಿಗಾಗಿ ನಡೀತಾ ಇದೆ. ಅಷ್ಟು ಗಟ್ಟಿಯಾಗಿ ಇಟ್ಕೊಂಡು ರಾಜ್ಯ ಬೇಕು ಅಂತ ಹೇಳುವವರಿಲ್ಲ. ಏನಾಗುತ್ತೆ, dritharashtra ಹೇಗೆ ಅಂತ ಅಂದ್ರೆ, ಧೃತರಾಷ್ಟ್ರನನ್ನ ಉಳಿದವರು ಸಂಧಾನಕ್ಕೆ ಒಪ್ಪಿಸಿ ಬಿಡ್ತಿದ್ರು.
ಹ್ಮ್ ಹ್ಮ್ ಹ್ಮ್
vidura ನೋ ಸಂಜಯನೋ ಇಂಥವ್ರುಗಳು ಅಥವಾ ಭೀಷ್ಮ ದ್ರೋಣರುಗಳು ಧೃತರಾಷ್ಟ್ರನನ್ನ ಸಾಕು ಯುದ್ಧ ಅಂತ ಒಪ್ಪಿಸ್ತಿದ್ರು. ಧೃತರಾಷ್ಟ್ರನ ಸ್ವಭಾವದಲ್ಲಿ ಅದೊಂದಿದೆ. ಏನು ಅಂದ್ರೆ, ಅವನು ಯಾರು ಹೇಳಿದ್ರೆ ಕೇಳ್ತಾನೆ ಅನ್ನೋ ಅಂಶವೂ ಇದೆ.
ಹ್ಮ್ ಹ್ಮ್
ಮಗನ ಮೇಲಿನ ಮೋಹದಲ್ಲಿ ಕೊನೆ ನಿರ್ಣಯ ಮಗನಿಗಾಗ್ತಾ ಇತ್ತು. ಆದರೆ ದುರ್ಯೋಧನ ಬಂದು ಕನ್ವಿನ್ಸ್ ಮಾಡುವವರೆಗೂ ಅವನು vidura ಹೇಳಿದ್ನೇ ಒಪ್ಪಿರ್ತಿದ್ದ, ಭೀಷ್ಮ ಹೇಳಿದ್ನೇ ಒಪ್ಪಿರ್ತಿದ್ದ ಅಂತ ನೋಡಿದಾಗ ದುರ್ಯೋಧನ ಒಬ್ಬ ಮೈನಸ್ ಆದ್ರೆ, ಈಗ ರಾಜರಾಜ dritharashtra, ಯುದ್ಧನೋ ಸಂಧಾನನೋ ಅಂತ ನಿರ್ಣಯ ತಗೊಳ್ಬೇಕಾದ ಒಂದು ಧೃತರಾಷ್ಟ್ರನೇ ಅಲ್ವಾ?
ಹೌದು ಹೌದು. ಹ್ಮ್ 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 ಹ್ಮ್
ಹಾಗಾಗಿ dritharashtra ಯುದ್ಧ ವಿರಾಮ ಘೋಷಣೆ ಮಾಡ್ತಿದ್ದ ಅಂತಲೇ ಹೇಳಬೇಕು.
ಹ್ಮ್ ಹ್ಮ್ ಹ್ಮ್
ದುಶಾಸನಾದಿಗಳಿಗೆ ಅಂತ ಬಲ ಇರಲಿಲ್ಲ. ಕರ್ಣ ಮತ್ತು ಶಕುನಿಯರಿಗೆ ಧೃತರಾಷ್ಟ್ರನನ್ನ ಬದಲಾಯಿಸುವಷ್ಟು ಅವನ ಜೊತೆಗೆ ಸಂಬಂಧ ಇರಲಿಲ್ಲ.
ಹ್ಮ್ ಹ್ಮ್
ಆತ್ಮೀಯತೆಯೋ ಪ್ರೀತಿಯೋ ಇರಲಿಲ್ಲ ಅಂತಲ್ಲ, ಆದರೆ ಅವನ ಎದುರಿಗೆ ಹೋಗಿ ಕುಳಿತು ಅವನನ್ನು ಒಪ್ಪಿಸುವ ಛಾತಿ ಇದೆಯಲ್ಲ, ಅದು ಇದ್ದಿದ್ದು ದುರ್ಯೋಧನ, vidura, ಸಂಜಯ, ಭೀಷ್ಮ ಇವರಿಗೇನೆ.
ಕರೆಕ್ಟ್.
ಹಾಗಾಗಿ ಸಹಜವಾಗಿಯೇ ಅವನು ಇವ್ರು ಹೇಳಿದ್ದನ್ನು ಕೇಳ್ತಾ ಇದ್ದ. ಮತ್ತು ಆ dritharashtra ನ ವ್ಯಕ್ತಿತ್ವದಲ್ಲಿ ಅದಿದೆ. ಅವನ ವ್ಯಕ್ತಿತ್ವ ಅಂತ ನೋಡೋದಾದ್ರೆ ಯಾರ ಜೊತೆಗಿರ್ತಾನೋ ಅವ್ರು ಹೇಳ್ದಂಗೆ ಹೋಗ್ತಾನೆ ಅವನು ಅಂತ.
ಹ್ಮ್ ಹ್ಮ್
ಯಾಕೆಂದ್ರೆ ಯುದ್ಧ ಮುಗಿದ ಮೇಲೆ ಅವನು ಪಾಂಡವರ ಜೊತೆ ಬದುಕ್ತಾನಲ್ಲ, ಅವಾಗೆಲ್ಲ ಕಾಣಿಸತ್ತೆ ಅದು ಅಂತ.
ಹ್ಮ್ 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 ಯುದ್ಧ ಮುಗಿದ ಮೇಲೆ ಪಾಂಡವ್ರ ಜೊತೆ ಕುಂತಿನೂ ಪಾಂಡವ್ರ, ಸಾರಿ, ಗಾಂಧಾರಿನೂ ಪಾಂಡವ್ರ ಜೊತೆ ಇರ್ಬೇಕಾಗತ್ತೆ.
ಗಾಂಧಾರಿ, ಹೌದು, ಎಲ್ಲ ಒಟ್ಟಿಗೆ ಇರ್ತಾರೆ ಅವರು, ಸಾಯೋ ತನಕ ಒಟ್ಟಿಗೆ ಇರ್ತಾರೆ.
ಕುಂತಿ ಮತ್ತು dritharashtra ಸಾಯೋ ತನಕ ಒಟ್ಟಿಗೆ ಇರ್ತಾರೆ. ಎಂಥ ವಿಚಿತ್ರ ಅಲ್ವಾ ಅದು.
ವಾಸ್ತವವಾಗಿ ಆ ಮುಂದಿನ ಕಥೆ ಇದೆಯಲ್ಲ, ಅದು ಬಹಳ ಚೆನ್ನಾಗಿದೆ. ಅದನ್ನ ಯಾಕೆ ನಮ್ಮವರು ಯುದ್ಧದವರೆಗಿನ ಕಥೆ ಜನಪ್ರಿಯಗೊಳಿಸಿ ಅದ್ರ ನಂತರದ ಕಥೆಯನ್ನ ಜನಕ್ಕೆ ತುಂಬಾ ಜನಕ್ಕೆ ಗೊತ್ತಿಲ್ಲ ಆ ಕಥೆಗಳು ಅಂತ.
ಹೌದು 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 ಹೌದು.
ಆದರೆ ನನಗೆ ಓದುವಿಕೆಯಲ್ಲಿ ಹೇಳ್ತೀನಿ, kurukshetra yuddh ಮುಗಿದ ಮೇಲೆ ನಿಜವಾದ mahabharat ಇರೋದು ಅಂತ. ಆದರೆ ಈ ಕಥೆಯಲ್ಲೂ ಕೂಡ ಹೌದು, ಮತ್ತೆ ಒಟ್ಟು ಮಹಾಭಾರತದ ಆಶಯ ಏನು, ಸಂದೇಶ ಏನು ಅನ್ನೋದಿದೆಯಲ್ಲ, ಅದು ಮುಂದೆನೆ ಜಾಸ್ತಿ ಕಾಣಿಸುತ್ತೆ ಅಂತ.
ಅದು ಮೂಲ ಮಹಾಭಾರತದಲ್ಲಿ ಇದೆಯಾ ಅದೆಲ್ಲ?
ಹೌದು, ಮೂಲ ಮಹಾಭಾರತದಲ್ಲಿದೆ, ಮೂಲ ಮಹಾಭಾರತದಲ್ಲಿದೆ.
ಹ್ಮ್ ಹ್ಮ್. Okay okay.
ಅರ್ಧಕ್ಕಿಂತ ಅದರ ಒಟ್ಟು ಅದರ ಪುಸ್ತಕದ ವ್ಯಾಪ್ತಿಯಲ್ಲಿ ಕೂಡ ಅರ್ಧಕ್ಕಿಂತ ಹೆಚ್ಚಿನ ಭಾಗ ಮುಂದೆ ಬರುತ್ತೆ.
ಹೌದಾ?
ಹೌದು,
ಒಟ್ಟು ಪುಸ್ತಕದಲ್ಲಿ ಅರ್ಧಕ್ಕಿಂತ ಹೆಚ್ಚು ಯುದ್ಧ ಯುದ್ಧ.
ಯುದ್ಧದ ಆನಂತರವೇ ಬರುತ್ತೆ.
ಹೌದಾ?
ಅಲ್ಲಿ ತುಂಬ ಮಾತುಕತೆಗಳು, ಸಂವಾದಗಳು ಅವುಗಳು ತುಂಬ ಅಲ್ಲಿ.
ಹ್ಮ್ ಹ್ಮ್ ಹ್ಮ್.
ಈ ಭಗವದ್ಗೀತೆ ಎಂಥದ್ದು ಅಂದರೆ, ಭಗವದ್ಗೀತೆಯಷ್ಟು ಎತ್ತರದ್ದು ಅಂತಲ್ಲ ನಾನು ಹೇಳ್ತಾ ಇರೋದು, ಭಗವದ್ಗೀತೆಯ ತರಹದ ಆ ಥರ ಸಂವಾದಗಳು ನೂರಾರು ಮುಂದೆ ಬರೋದು, ನೂರಾರು ಬರುತ್ತೆ.
ಯಾರ್ಯಾರ ಮಧ್ಯೆ?
ಒಂದು ಭೀಷ್ಮ ಯುಧಿಷ್ಠಿರರ ಸಂವಾದ ಅಂತ ಸುದೀರ್ಘ ನಡೆಯುತ್ತೆ. ಅಲ್ಲಿ ಯಾವ್ದ್ಯಾವುದೋ ಇತಿಹಾಸದ ಇದೆಲ್ಲ ಭೀಷ್ಮ ಇದ್ದಷ್ಟು ಕಾಲದಲ್ಲೇ ಸುದೀರ್ಘವಾಗಿ ನಡೆದೋಗುತ್ತೆ.
ಭೀಷ್ಮ ಇರೋದಿಲ್ವಲ್ಲ?
ಅವನು ಬದುಕಿದ ಒಂದು ತಿಂಗಳು ಬದುಕ್ತಾನೆ ಅವನು, ಅವನಿಗೆ ಸಾಯಲ್ಲ, ಈಗ ಶರಶೈಯಲ್ಲಿ ಮಲಗುತ್ತಾನೆ.
ಹಾಂ, ಅದೇ ಅದೇ ಅದೇ.
ಅದಾದ ಮೇಲೆ ಯುಧಿಷ್ಠಿರನಿಗೆ ರಾಜ್ಯಭಾರ ಮಾಡೋದಂಗೆ ಪಾಠ ಮಾಡೋಗ್ತಾನೆ.
ಓಕೆ, ಜಾಸ್ತಿ ನಾ ಕೇಳಕ್ ಹೋಗಲ್ಲ, ಮುಂದೆ ಹೋಗ್ಬಿಡ್ತೀವಿ. ಸದ್ಯಕ್ಕೆ ವಾಪಸ್ ವರ್ತಮಾನಕ್ಕೆ ಬರೋಣ ನಾವು. ಸೊ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಒಟ್ಟಿನಲ್ಲಿ ಯುದ್ಧ.
ಹೌದು, ಖಂಡಿತವಾಗಿಯೂ ಖಂಡಿತವಾಗಿಯೂ.
ಓಕೆ ಓಕೆ. ಹ್ಞೂ.
ನನಗೂ ನಾನು ಆ ಕಥೆಗಳನ್ನು ಹೇಳಬೇಕು ಅನ್ನೋ ಆಸಕ್ತಿನೂ ನನಗೆ ಬಹಳ ಇದೆ ಅಲ್ಲಿ.
ಓಕೆ ಓಕೆ ಓಕೆ.
ಅಂದರೆ ಅಲ್ಲಿ ನಿಜವಾದ ವ್ಯಕ್ತಿತ್ವಗಳು ಕಾಣಿಸ್ಕೊಳ್ತಾ ಹೋಗುತ್ತೆ ಅನ್ನೋ ಅಂಶ ಇದೆ.
ಹ್ಞೂ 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 ಹ್ಞೂ
ಇಲ್ಲಿಗೆ ಬರೋದಾದರೆ ಈಗ ದ್ರೋಣ ಪಾಂಚಾಲರ ಮೇಲೆ ದಾಳಿಯನ್ನ ಮಾಡ್ತಾನೆ.
ಹ್ಞೂ ಹ್ಞೂ
ಅದು ತುಂಬ ಜೋರಾಗಿರತ್ತೆ ಅಂತ. ತತ್ರಾಕ್ರಂದೋ ಮಹಾನಾಸೀನ್ ಸೃಂಜಯಾನಾನ್ ಮಹಾತ್ಮನಾಂ ವಧ್ಯತಾಂ ಸಮರೇ ರಾಜನ್ ಭಾರದ್ವಾಜೇನ ಧನ್ವಿನ. ಅಲ್ಲಿ ಆಕ್ರಂದನ ನಡೆಯುವಷ್ಟು ಅವನು ಅಲ್ಲಿ ಸಂಹಾರ ಕ್ರಿಯೆಯನ್ನು ಮಾಡ್ತಾನೆ.
ಹ್ಞೂ
ಆ ಕಡೆಯಲ್ಲಿ ಅದು ನಡೀತಾ ಇದ್ರೆ ಅದೇ ಕೆಲಸವನ್ನು ಈ ಕಡೆ ಭೀಮ ಮಾಡ್ತಾನೆ.
ಹ್ಞೂ
ಭೀಮ ಕೌರವ ಸೈನ್ಯದಲ್ಲಿ ಬಹಳ ಘೋರವಾದ ಯುದ್ಧ ಮಾಡ್ತಾನೆ. ಚಕಾರ ಕದನಂ ಘೋರಂ ಕ್ರುದ್ಧ ಕಾಲ ಇವಾಪರಹ ಅಂತಂದ್ರೆ ಈ ಪ್ರಳಯ ಕಾಲ ಬಂತೇನೋ ಅನ್ನುವ ತರಹದಲ್ಲಿ ಯುದ್ಧ ಮಾಡ್ತಾನೆ. ನಾವು ಇದನ್ನು ಸುಮಾರು ಸಲ ನೋಡಿದ್ವಿ, ಮತ್ತೆ ಮತ್ತೆ ನೆನಪಿಸ್ಕೊಳ್ಳೇಬೇಕು. ಯುದ್ಧವನ್ನ ಮೈಮೇಲೆ ಆಹ್ವಾನಿಸಿಕೊಂಡವರು ಯಾರು ಇಡೀ 18 ದಿನದಲ್ಲಿ ಅಂತಂದ್ರೆ ಅದು ಭೀಮ ಅಂತಲೇ ಬರಬೇಕು ಅಂತ.
ಹ್ಞೂ
ಅಷ್ಟು ಅಂದ್ರೆ ಇಳಿದು ಅದರಲ್ಲಿ ಮುಳುಗಿ ಹೋಗಿದ್ದ ಅವನು ಅಂತ ಹೇಳುವಷ್ಟು ಭೀಮ ಯುದ್ಧ ಮಾಡ್ಕೊಂಡು ಹೋಗ್ತಾನೆ.
ಕರೆಕ್ಟ್.
ಒಂದು ಕ್ಷಣವೂ ಭೀಮ ಸುಮ್ಮನೆ ಕುಳಿತುಕೊಂಡಿಲ್ಲ ಅಂತ, ಒಂದು ಕ್ಷಣವೂ ಸುಮ್ಮನೆ ಕುಳಿತುಕೊಂಡಿಲ್ಲ ಅವನು.
ಹ್ಮ್ ಹ್ಮ್
ಆ ಎರಡು ಕಡೆಯಲ್ಲಿ ತುಂಬ ಸಾವು ನೋವುಗಳಾಗತ್ತೆ, ರಕ್ತದ ಪ್ರವಾಹ ಹರಿಯತ್ತೆ. ಈ ವ್ಯಾಸರು ಇಡೀ ಯುದ್ಧವನ್ನು ಹೇಳುವಾಗ ಒಂದು ಶಬ್ದ ಪದೇ ಪದೇ ಬಳಸ್ತಾರೆ, ಅದು ಬಹಳ ಚೆನ್ನಾಗಿದೆ. ಯಮರಾಷ್ಟ್ರ ವಿವರ್ಧನ ಅಂತ ಒಂದು ಬಳಸ್ತಾರೆ. ಯುದ್ಧ ಹೇಗೆ ನಡೀತು ಅಂದ್ರೆ ಯಮನ ರಾಷ್ಟ್ರವನ್ನು ಬೆಳೆಸುವಂತೆ ನಡೆಯಿತು ಅಂತ, ಯಮರಾಷ್ಟ್ರ ವಿವರ್ಧನ ಅಂತ.
ಓಕೆ. ಹ್ಮ್ ಹ್ಮ್
ಇದನ್ನು ತುಂಬಾ ಸಲ ಈ ಶಬ್ದ ಬಳಸ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಅಷ್ಟು ಜನ ಸತ್ರು ಅಂತ ಹೇಳೋದನ್ನ ಅವರು ಯಮನ ರಾಷ್ಟ್ರದಲ್ಲಿ ಪ್ರಜೆಗಳು ಹೆಚ್ಚಾದ್ರು ಅಂತ.
ನೆಗೆಟಿವ್ ಅನ್ನ ಪಾಸಿಟಿವ್ ಆಗಿ ತೋರಿಸೋದು, ನೋಡೋದು.
ಇಲ್ಲಿ
ಸತ್ರು ಅಂತ ಹೇಳೋದು ಬೇಡ, ಅಲ್ಲಿ ಹೆಚ್ಚಾಗ್ತಾ ಇದೆ ಜನಸಂಖ್ಯೆ ಅಂತ.
ಅದೇ ಇಲ್ಲಿ ಖಾಲಿ ಆದ್ರು ಅನ್ನೋದಕ್ಕಿಂತ ಅಲ್ಲಿ ತುಂಬುತ್ತಾ ಇದ್ದಾರೆ ಅಂತ.
ಕರೆಕ್ಟ್.
ಅದೇ ಒಂದು ಗ್ಲಾಸ್ ಕೊಟ್ಟು ಪಾಸಿಟಿವ್ ಇದಕ್ಕೊಂದು ಹೇಳ್ತಾರಲ್ಲ, ಅರ್ಧ ಖಾಲಿ ಇದೆ ಅಂತ ಹೇಳ್ತೀವೋ ಅರ್ಧ ತುಂಬಿದೆ ಅಂತ ಹೇಳ್ತೀವೋ ಅಂತ.
ಹಾಂ ಕರೆಕ್ಟ್, ತುಂಬಿದೆ ಅಂತ ಹೇಳ್ತೀವಿ ಅಂತ. ಹ್ಮ್
ಆಗ ಅವರು ಇದನ್ನು ಯಮರಾಷ್ಟ್ರ ವಿವರ್ಧನ ಅಂತ ಒಳ್ಳೆ, ಅಂದ್ರೆ ತುಂಬಾ ಚೆನ್ನಾಗಿರುವ ಶಬ್ದ ಅದು.
ಹ್ಮ್ ಹ್ಮ್
ಯಮರಾಷ್ಟ್ರ ಅಂದ್ರೆ ಎಲ್ಲರೂ ನರಕಕ್ಕೆ ಹೋದ್ರು ಅನ್ನೋ ಅರ್ಥದಲ್ಲಲ್ಲ, ಬಟ್ ಸಾವಿನ ನಂತರದ್ದನ್ನ ಯಮ ಅಂತಲೇ ಕನ್ಸಿಡರ್ ಮಾಡ್ತಾರೆ.
ಹ್ಮ್ ಹ್ಮ್
ಹಾಗೆ ಭೀಮ ಬಹಳ ಮುಖ್ಯವಾಗಿ ಗಜಸೇನೆಯ ಮೇಲೆ ದಾಳಿ ಮಾಡ್ತಾನೆ. ಇದನ್ನು ಹಿಂದೂ ನೋಡಿದ್ವಿ ನಾವು.
ಹ್ಮ್ ಹ್ಮ್
ವಂಗದ ಗಜಸೇನೆಯನ್ನ ಆಲ್ಮೋಸ್ಟ್ ಅಲ್ಲಿ ಮುಗಿಸ್ಬಿಟ್ಟ ಅನ್ನೋಷ್ಟು ಮಾಡಿದ್ದನ್ನು ನೋಡಿದ್ವಿ. ಭೀಮನ ಪ್ರಹಾರ ಯಾವಾಗಲೂ ಗಜಸೇನೆಯ ಮೇಲೆ ಹೆಚ್ಚಿರತ್ತೆ.
ಹ್ಮ್ ಹ್ಮ್
ಇದರಲ್ಲೂ ಗಮನಿಸಬೇಕಾದ ಒಂದು ಅಂಶ ಇದೆ. ಈ ಯುದ್ಧದಲ್ಲಿ ಏನು ಅಂತ ಅಂದ್ರೆ ಪ್ರಾಣಿಗಳು ಬಹಳ ಮುಖ್ಯ ಆ ಯುದ್ಧಗಳಲ್ಲಿ. ನಮಗೂ ಇವತ್ತು ಅಂದ್ರೆ ಅದನ್ನಲ್ಲಿ ವಾಹನ ಅಂತಲೇ ಕರೀತಾರೆ.
ಹ್ಮ್
ಕುದುರೆ ಆನೆಗಳನ್ನೆಲ್ಲ ಅಲ್ಲಿ ವಾಹನ ಅಂತಲೇ ಅಲ್ಲಿ ಬಳಸ್ತಾ ಇದ್ವಿ. ಸಂಸ್ಕೃತದಲ್ಲಿ ಬಳಸ್ತಾ ಇದ್ದ ಶಬ್ದ ವಾಹನ ಅಂತ, ವಾಹನ ಅಂತಲೇ ಹೇಳ್ತಾರೆ.
ನಮ್ಮ ದೇವರುಗಳು ಕೂಡ ನಾವು ಆ ವಾಹನ ಅಂತಾನೆ ಬಳಸ್ತೀವಲ್ಲ.
ಅದು ವಾಹನ ಅಂದ್ರೆ ವಹತಿ ಅಂತ, ಕೊಂಡೊಯ್ಯತ್ತೆ ಅಂತ ಅರ್ಥ ಶಬ್ದಕ್ಕೆ.
ಎಸ್ ಎಸ್. ಹ್ಮ್ ಹ್ಮ್
ನಾವಿವತ್ತು ಕಾರೋ ಬಸ್ಸೋ ಇನ್ನೊಂದಕ್ಕೋ ವಾಹನ ಅಂತ ಕರೆಯೋದು ಅದಕ್ಕೆ ನಮ್ಮನ್ನು ಕರೆದೊಯ್ಯತ್ತೆ ಅಂತ.
ಕರೆದೊಯ್ತಂತ.
ಹಾಗ ಆವಾಗ ಕರೆದೊಯ್ತಾ ಇರೋದವಾಗಿದ್ರಿಂದ ಅವುಗಳಿಗೆ ವಾಹನ ಅಂತಲೇ ಹೆಸರು. ನಾವಿವತ್ತು ಏನ್ ಮಾಡ್ತೀವಿ ಅಂದ್ರೆ ಅವುಗಳನ್ನು ವಾಹನ ಅಂತ ಕನ್ಸಿಡರ್ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್
ಈ ವಾಹನಗಳಲ್ಲಿ ಏನು ಅಂದ್ರೆ ಕುದುರೆ, ರಥ ಮತ್ತು ಆನೆಗಳು ಮೂರರಲ್ಲಿ ಏನು ಅಂತ ಅಂದ್ರೆ ಮೂರರ ಸ್ವಭಾವಗಳೇ ಬೇರೆ. ರಥ ಅಂದ್ರೆ ಕುದುರೆಯೇ ಬಂತು, ಕುದುರೆ ಎರಡು ಕಡೆಗೂ ಬಳಕೆ ಆಗತ್ತೆ, ರಥಕ್ಕೂ ಬಳಕೆ ಆಗತ್ತೆ, ರಥ ಅಲ್ಲದ ಅಶ್ವಸೇನೆಯೂ ಇರುತ್ತೆ.
ಹ್ಮ್
ಕುದುರೆ ಕುದುರೆ ಮೇಲೆ ವೀರರು ಇರ್ತಾರೆ ಅನ್ನೋ ಥರ. ಅದರಲ್ಲಿ ಆನೆ ಅನ್ನೋದೇನಿದೆ ಅದರ ಸಂಖ್ಯೆ ಹೆಚ್ಚಿದ್ದಷ್ಟು ಸ್ವಲ್ಪ ಅಪಾಯ ಹೆಚ್ಚು. ಕುದುರೆಯಲ್ಲೂ ಇದೆ, ಆದರೆ ಆನೆಯಲ್ಲೇನಂದ್ರೆ ಆನೆಯನ್ನು ಸುಲಭಕ್ಕೆ ಏನು ಮಾಡೋದಕ್ಕಾಗಲ್ಲ ಅನ್ನೋ ತರಹ ಅದರ ಶಕ್ತಿ, ಆನೆಗಳಿಗಿರುವ ಶಕ್ತಿ. ಒಂದು 100 ಆನೆ ನುಗ್ಗಿಬಿಟ್ರೆ ಏನಾಗತ್ತೆ ಎದುರಿಗೆ ಅಂತ, ನೀವು ಮಹಾವೀರನೋ ಇನ್ನೊಂದು ಅನ್ನೋದೆಲ್ಲ ಕೊನೆಗಲ್ವಾ ಅಂತ.
ಕರೆಕ್ಟ್.
ಹಾಗಾಗಿ ಗಜಸೈನ್ಯ ಹೆಚ್ಚಿದ್ದಷ್ಟು ಅಪಾಯ ಹೆಚ್ಚು.
ಹ್ಮ್ ಹ್ಮ್
ಇಲ್ಲಿ ಗಜಸೈನ್ಯ ಆ ಕಡೆ ಹೆಚ್ಚಿದೆ, ದುರ್ಯೋಧನನ ಕಡೆ ಗಜಸೈನ್ಯ ಹೆಚ್ಚಿದೆ.
ಹ್ಮ್ ಕೌರವ್ರ ಕಡೆ.
ಆ ಭೀಮ ಮಾತ್ರ ಮೊದಲ ದಿನದಿಂದ ನೋಡ್ತಾ ಇದ್ದೀವಿ ಅವನು ಗಜಸೇನೆ ಕಡೆಗೆ ಹೋಗ್ತಾನೆ ಅಂತ.
ಹ್ಮ್ ಹ್ಮ್
ಒಂದೇನಂದ್ರೆ 10,000 ಆನೆಗಳ ಬಲ ಇತ್ತು ಅಂತ ಅವನ ಬಗ್ಗೆ ಒಂದು ಮಾತು ಬರುತ್ತಲ್ಲ. ಹಾಗಾಗಿ ಈಗ ಆನೆಯನ್ನ ಹೋಗಿ ಹಿಡಿಬೇಕು ಅಂತ ಅಂದ್ರೆ ಅಷ್ಟು ಶಕ್ತಿ ಬೇಕೇ ಬೇಕು. ಒಬ್ಬ ಮನುಷ್ಯ ಹೋಗಿ ಆನೆಯನ್ನ ಕಂಟ್ರೋಲ್ ಮಾಡೋದಕ್ಕಾಗೋದಿಲ್ಲ ಅನ್ನೋದು ನಮ್ಗೆ ಇವತ್ತು ಗೊತ್ತಿದೆ. ಆನೆಯನ್ನ ಮನುಷ್ಯ ಬೇರೆ ತರಹದಲ್ಲಿ ಕಂಟ್ರೋಲ್ ಮಾಡಬೇಕೇ ಹೊರತು ಈಗ ಹೋಗಿ ಹಿಡ್ಕೊಂಡು ಕಂಟ್ರೋಲ್ ಮಾಡೋದು ಹೇಗೆ?
ಶಕ್ತಿಯಿಂದ ಮಾಡೋಕ್ಕಾಗಲ್ಲ.
ಶಕ್ತಿಯಿಂದ ಮಾಡೋಕ್ಕಾಗಲ್ಲ. ಅವನಿಗೆ 10,000 ಆನೆಗಳ ಬಲ ಇತ್ತು ಅನ್ನೋ ಮಾತೆ ಬಂದಿರೋದ್ರಿಂದಾಗಿ ಅವನಿಗೆ ಆನೆಯನ್ನ ಹಿಡಿದು ನಿಲ್ಸೋದಕ್ಕೆ ಸಾಧ್ಯ ಆಗತ್ತೆ ಅಂತ. ಹಾಗಾಗಿ ಭೀಮ ಹೆಚ್ಚಾಗಿ ಆ ಕಡೆಗೆ ಹೋಗ್ತಾನೆ ಅವನು. ನಕುಲ ಸಹದೇವರು ಅಶ್ವಸೇನೆಯ ಮೇಲೆ ದಾಳಿ ಮಾಡ್ತಾರೆ. ಈ ಅಶ್ವಸೇನೆಯ ಮೇಲೆ ದಾಳಿ ಮಾಡುವಾಗ ಹೋಗಿ ಹಿಡಿಯೋದಲ್ಲ, ಆನೆಯ ಗತಿ ಇದೆಯಲ್ಲ ಅದು ಸಾವಧಾನ, ನಿಧಾನವಾಗಿ ನಡೆಯುತ್ತೆ. ಅದು ಎಷ್ಟು ಜೋರಾಗಿ ಧುಮುಕಿದ್ರೂ ಅದೊಂದು ನಿಧಾನವಾಗಿದೆ ಅದು. ಅಂದ್ರೆ ಮನುಷ್ಯನ ವೇಗ ಅದಕ್ಕಿಂತ ಹೆಚ್ಚಿದೆ, ಕುದುರೆಯ ವೇಗ ಮನುಷ್ಯನಿಗಿಂತ ಹೆಚ್ಚು.
ಹೌದು,
ಈಗ ಆನೆ ಓಡ್ತಾ ಇದೆ, ಮನುಷ್ಯ ಓಡ್ತಾ ಇದ್ದಾನೆ ಅಂತ ಅಂದ್ರೆ ಆನೆಗೆ ಬಲ ಜಾಸ್ತಿ ಇರ್ಬೋದು, ಆದ್ರೆ ಓಟದ ಶಕ್ತಿ ಮನುಷ್ಯನಿಗೆ ಹೆಚ್ಚಿದೆಯಲ್ಲ. ಆದ್ರೆ ಕುದುರೆಗೆ ಹಾಗಲ್ಲ, ಅದರ ಓಟದ ಶಕ್ತಿ ಅದರದ್ದೇ ಹೆಚ್ಚು. ಆವಾಗ ಕುದುರೆಯನ್ನ ಆಯುಧಗಳಿಂದಲೇ ಮಣಿಸ್ಬೇಕೇ ಹೊರತು ಹೋಗಿ ಹಿಡಿಯೋದಕ್ಕಾಗೋದಿಲ್ಲ ಅದನ್ನ. ಹಾಗಾಗಿ ಸಾಧಾರಣವಾಗಿ ಅಶ್ವಸೇನೆಯ ಮೇಲೆ ಹೋಗುವವರು ಧನುರ್ವಿದ್ಯೆಯಲ್ಲಿ ಹೆಚ್ಚು ಪಳಗಿದವರು, ಅಂದ್ರೆ ಬಿಲ್ವಿದ್ಯೆಯಲ್ಲಿ ಹೆಚ್ಚು ಯಾರಿಗೆ ಕೆಲಸ ಸಾಧ್ಯವೋ ಅವರು ಅಶ್ವಸೇನೆಯ ಮೇಲೆ ದಾಳಿ ಮಾಡ್ತಾ ಇದ್ರು ಅಂತ ಕಾಣಿಸ್ಕೊಳ್ಳುತ್ತೆ. ಯಾಕೆಂದ್ರೆ ದೂರದಿಂದ ಬಾಣ ಬಿಡ್ಬೋದು, ಎಷ್ಟು ದೂರ ಹೋದ್ರೂ ಅದು ಅದಕ್ಕೆ ಬಾಣ ಬಿಟ್ಟು ಸಂಹಾರ ಮಾಡೋದಕ್ಕೆ ಸಾಧ್ಯ ಆಗತ್ತೆ ಅಂತ.
ಕರೆಕ್ಟ್.
ನಕಲ ಸಹದೇವರು ಅಶ್ವಸೇನೆಯ ಮೇಲೆ ದಾಳಿ ಮಾಡ್ತಾರೆ. ಇನ್ನೊಂದು ಕಡೆಯಲ್ಲಿ ಅರ್ಜುನನ ಯುದ್ಧವು ಜೋರಾಗಿ ನಡೆಯುತ್ತೆ. ಒಂದು ಕಡೆ ಭೀಮ, ಒಂದು ಕಡೆ ನಕುಲ ಸಹದೇವರು, ಇನ್ನೊಂದು ಕಡೆ ಅರ್ಜುನ. ಮೂರು ಜನವೂ ಆ ಸೈನ್ಯ ಸಂಹಾರದ ಕೆಲಸವನ್ನು ಜೋರಾಗಿ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರ ಕಡೆ ಮಾತ್ರ ಅಲ್ಲ, ನಾವು ದ್ರೋಣರು ಪಾಂಚಾಲ ಸೈನ್ಯವನ್ನು ನಾಶ ಮಾಡ್ತಾ ಇದ್ದಿದ್ದು ಹೇಳಿದ್ವಲ್ಲ, ಇದೇ ಕೆಲಸ ಇನ್ನೊಂದು ಕಡೆ ಭೀಷ್ಮ ಕೂಡ ಮಾಡುತ್ತಾನೆ.
ಓಕೆ.
ಭೀಷ್ಮ ಕೂಡ ಮಾಡ್ತಾ ಹೋಗ್ತಾನೆ.
ಹ್ಞೂ ಹ್ಞೂ
ಅದರ ಜೊತೆಗೆ ಅಶ್ವತ್ಥಾಮ, ಕೃಪಾ ಮತ್ತು ಕೃತವರ್ಮ ಇವರುಗಳು ಜೋರಾಗಿ ಯುದ್ಧ ಮಾಡುತ್ತಾರೆ. ವಾಸ್ತವವಾಗಿ ಇಲ್ಲಿ ಹೇಗೆ ಅಂದರೆ, ನಾವು ಈ ಘಟನೆ ಆರಂಭ ಆಗುವಾಗ ಏನಾಯಿತು ಅಂತ ಅಂದರೆ, ಯುಧಿಷ್ಠಿರ ಆದೇಶ ಕೊಟ್ಟ ಭೀಷ್ಮನ ಮೇಲೆ ಎಲ್ಲರೂ ಕೇಂದ್ರೀಕರಿಸೋಣ ಅಂತ.
ಹೌದು.
ಆದರೆ ಹಾಗೆ ಆಗಲಿಲ್ಲ ಮುಂದೆ.
ಹ್ಞೂ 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 ಹ್ಞೂ
ಅಂದರೆ ಅದಕ್ಕೆ ತಡೆ ಒಡ್ಡಿದ್ರು ಅಂತ ಅರ್ಥ. ಅದನ್ನು ಹೇಳದೇ ಇದ್ರು ಹಾಗೆ ಎಲ್ಲರೂ ಅಲ್ಲಿ ಹೋಗೋದಕ್ಕೆ ಬಿಡಲಿಲ್ಲ. ಯಾರೋ ಎದುರು ಬಂದರು ಇವರನ್ನ ಇನ್ನೊಂದು ಕಡೆಗೆ ಎಳೆದ್ರು, ಆ ಥರ ಯುದ್ಧ ತಿರ್ಕೊಳ್ತು.
8ನೇ ದಿನದ ಮಧ್ಯಾಹ್ನದ ಯುದ್ಧವನ್ನು ನಾವು ನೋಡ್ತಾ ಇದ್ದೀವಿ. ಓಕೆ, ಆಫೆನ್ಸಿವ್ ಮತ್ತು ಡಿಫೆನ್ಸ್ ಅಂತ ಒಂದೆರಡು ಆಟಗಳಿರ್ತಾವಲ್ವ, ಆ ಥರದ ಆಟಗಳು ಅಂದರೆ ಅದನ್ನು ಸುಮ್ಮನೆ ಕಂಪೇರ್ ಮಾಡ್ತಾ ಇರೋದಾದರೆ ಆ್ಯಕ್ಚುಲಿ ಕೌರವರು ಒಂಥರ ಡಿಫೆನ್ಸಿವ್ ಆಟನೇ ಆಡ್ತಾ ಇದ್ದಾರೆ. ಅವರು ಅಟ್ಯಾಕನ್ನು ಹೆಂಗೆ ತಡಿಬೋದು ಅನ್ನೋದನ್ನೇ ನೋಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಬಟ್ ಪಾಂಡವರು ಒಂದು ಸ್ಟ್ರಾಟಜಿ ಮಾಡಿದ್ದೇನೆಂದರೆ ಭೀಷ್ಮನ ಹೇಗಾದರೂ ಮಾಡಿ ಸಾಯಿಸಬೇಕು ಅಂತ. ಸೊ ಭೀಷ್ಮನ ಅಂದರೆ ಈ ಶುರು ಮಾಡಿದರೆ ಕೆಲಸನ ಅದು ಒಂದೆರಡು ದಿನ ತೊಗೋಬೋದು, ಬಟ್ ಹಾಗೆ ಆಗುತ್ತೆ. ಸೊ ಆ ದೃಷ್ಟಿಯಿಂದ ಅದು ಒಳ್ಳೆ ಸ್ಟ್ರಾಟಜಿ ಅಂತ ಅನಿಸುತ್ತೆ. ಸೊ ಅದನ್ನು ಮಾಡಿದ್ದು ಯಾರು ಅಂತ ಯೋಚನೆ ಮಾಡಿ ನೀವು, ಅದನ್ನು ಮಾಡಿದ್ದು ಯುಧಿಷ್ಠಿರ. ಸೊ ಹಾಗೆ. ಸೊ ಇದು 8ನೇ ದಿನದ ಮಧ್ಯಾಹ್ನದವರೆಗಿನ ಯುದ್ಧ. ಮಧ್ಯಾಹ್ನದ ನಂತರ ಏನಾಗುತ್ತೆ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ಇದನ್ನು ಹೇಳ್ಕೊಟ್ಟಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಸ್ನೇಹಿತರೆ, Mahabharata ಯುದ್ಧದಲ್ಲಿದ್ದೀವಿ. ಯುದ್ಧದ ಕುರಿತಾಗಿ ಏನೇ ಪ್ರಶ್ನೆಗಳಿದ್ರು ಕೂಡ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನೋಡ್ತಾರೆ gowrish Akki studio, ನೋಡ್ತಾರೆ mahabharat ರಹಸ್ಯಗಳು, the secrets of Mahabharata. ನಮಸ್ಕಾರ. mahabharat ದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.